ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಈಗಾಗಲೇ ಆರಂಭ ಆಗಿದೆ. ಹೊಸ ವರ್ಷದ ಖುಷಿಯಲ್ಲಿದ್ದೀರಾ? ಮತ್ತೊಂದು ಖುಷಿಯ ವಿಚಾರ ಹೇಳ್ತಾ ಇದ್ದೀನಿ ನೋಡಿ. ಶುಕ್ರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ರಾಶಿಯವರ ಜೀವನವನ್ನೇ ಬದಲಾವಣೆ ಮಾಡ್ತಾನೆ. ಅದೃಷ್ಟ ಸೂರ್ಯನಂತೆ ಹೊಳೆಯುತ್ತೆ. ಕಠಿಣ ಪರಿಶ್ರಮವಿಲ್ಲದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ರಾಶಿಯವರು ಶುಕ್ರ ಸಂಚಾರದಿಂದ ಯಶಸ್ಸನ್ನ ಗಳಿಸ್ತೀರಾ. ಹಾಗಾದ್ರೆ ಶುಕ್ರ ಸಂಚಾರದಿಂದ ಯಾವ ರಾಶಿಯವರಿಗೆ ಶುಭ ಇದೆ, ಯಾವ ರಾಶಿಗಳ ಮೇಲೆ ಶುಕ್ರನ ಪ್ರಭಾವ ಯಾವ ರೀತಿ ಬೀರುತ್ತೆ ನೋಡ್ತಾ ಹೋಗೋಣ. ವೃಷಭ ರಾಶಿ ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾರಂಭದಿಂದ ವೃಷಭ ರಾಶಿಯ ಜನರು ಸಾಕಷ್ಟು ಪ್ರಯೋಜನವನ್ನ ಪಡಿತೀರಾ, ಸಾಕಷ್ಟು ಲಾಭ ಆಗತ್ತೆ. ತಾವು ಬಯಸಿದಂತಹ ಕೆಲಸ, ತಾವು ಬಯಸಿದಂತಹ ಉದ್ಯೋಗ, ಬಯಸಿದಂತಹ ಕೆಲಸ ಕಾರ್ಯಗಳು, ಯೋಜನೆಗಳು, ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಈ ವರ್ಷದಲ್ಲಿ ನಿಮಗೆ ಆಗತ್ತೆ. ವೃಷಭ ರಾಶಿಯವರ ಸಂಬಳದಲ್ಲಿ ಬಲವಾದ ಹೆಚ್ಚಳ, ಒಂದ್ ರೀತಿ ಸಂಬಳ ಹೈಕಿಗೋಸ್ಕರ ಸಾಕಷ್ಟು ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇರ್ತೀರಾ. ಅದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವೃಷಭ ರಾಶಿಯವರಿಗೆ ಶುಕ್ರನ ಸಂಚಾರದಿಂದ ಸಾಕಾರ ಆಗತ್ತೆ. ಉದ್ಯಮಿಗಳು ಕೂಡ ಸಾಕಷ್ಟು ಲಾಭವನ್ನ ಗಳಿಸ್ತೀರಾ. ನೋಡಿ, ಶುಕ್ರನ ಸಂಚಾರ ಯಾವ ರೀತಿ ವೃಷಭ ರಾಶಿಯವರಿಗೆ ಬಹಳ ಒಳ್ಳೆಯ ಫಲಿತಾಂಶವನ್ನ ಕೊಡುತ್ತೆ, ಅಪಾರ ಪ್ರಗತಿಯನ್ನ ಸಾಧಿಸ್ತೀರಾ, ಸಾಕಷ್ಟು ಮಹಾಯೋಗಗಳು ರೂಪುಗೊಳ್ಳುತ್ತೆ ವೃಷಭ ರಾಶಿಯವರಿಗೆ ಶುಕ್ರನ ಸಂಚಾರದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷದಲ್ಲಿ. ಸಿಂಹ ರಾಶಿ ನೋಡಿ, ಸಿಂಹರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯಾಗತ್ತೆ. ನೀವು ನಿರೀಕ್ಷೆಯೇ ಮಾಡಿರೋದಿಲ್ಲ, ಅಷ್ಟರ ಮಟ್ಟಿಗೆ ನಿಮಗೆ ಬೆಳವಣಿಗೆ ಆಗತ್ತೆ ಸಿಂಹರಾಶಿಯವರಿಗೆ ಈ ಹೊಸ ವರ್ಷ. ನೋಡಿ, ಸಿಂಹರಾಶಿಯವರು ವ್ಯಾಪಾರ ವ್ಯವಹಾರದಲ್ಲಿ ಸಾಕಷ್ಟು ಲಾಭವನ್ನ ಪಡಿತೀರಾ. ಕುಟುಂಬದವರು ಯಾವಾಗ್ಲೂ ಕೂಡ ನಿಮ್ಮ ಜೊತೆಗೇನೆ ಇರ್ತಾರೆ. ನಿಮ್ಮ ವೈವಾಹಿಕ ಜೀವನ ಹೆಚ್ಚು ಆನಂದಮಯವಾಗಿರುತ್ತೆ. ನೀವು ನಿಮ್ಮ ಸಂಗಾತಿಯಿಂದ ಸಂಪೂರ್ಣ ಬೆಂಬಲವನ್ನ ಪಡಿತೀರಾ ಸಿಂಹರಾಶಿಯವರು. ನೋಡಿ, ನಿಮ್ಮ ಸಂಗಾತಿಯಿಂದ ಎಲ್ಲ ವಿಚಾರದಲ್ಲೂ ಕೂಡ ಸಿಂಹರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರನ ಸಂಚಾರದಿಂದ ಒಳ್ಳೆಯ ಲಾಭ ಇದೆ, ಒಳ್ಳೆಯ ಬೆಂಬಲ ಇದೆ. ಮತ್ತೊಂದು ಕಡೆ ಎಲ್ಲೋ ಒಂದು ಸ್ವಲ್ಪ ಮಟ್ಟಿಗೆ ಹಣ ಮಿಸ್ ಆಗಿರುತ್ತೆ, ಕಳ್ಕೊಂಡಿರ್ತೀರಾ, ಅದು ಯಾರಿಗೋ ಕೊಟ್ಟು ಮಿಸ್ ಆಗಿರುತ್ತೆ, ಅವ್ರು ನಿಮ್ಗೆ ವಾಪಸ್ ಕೊಟ್ಟಿರೋದಿಲ್ಲ. ಅಂಥವರು ಹುಡ್ಕೊಂಡು ಬಂದು ಈ ವರ್ಷ ನಿಮ್ಗೆ ಹಣವನ್ನ ಕೊಡ್ತಾರೆ. ಇದೆಲ್ಲವೂ ಕೂಡ ಆಗೋದು ಶುಕ್ರನ ಸಂಚಾರದಿಂದ. ಅಂದ್ರೆ ಹೆಚ್ಚಾಗಿ ಪರಿಶ್ರಮ ಹಾಕಲ್ಲ, ಆದ್ರೆ ಫಲ ದೊಡ್ಡ ಮಟ್ಟದಲ್ಲೇ ಇರುತ್ತೆ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಸಾಕಷ್ಟು ಶುಭ ಫಲಿತಾಂಶವನ್ನ ಕೊಡುತ್ತೆ. ಶನಿ ಕುಂಭರಾಶಿಯ ಅಧಿಪತಿ, ಹಾಗಾಗಿ ಶುಕ್ರ ಶನಿಯ ಸ್ನೇಹಿತ.
ಇದು ದೊಡ್ಡ ಮಟ್ಟದಲ್ಲಿ ಪಾಸಿಟಿವ್ ವೈಬ್ರೇಷನ್ಗೆ ಕಾರಣ ಆಗುತ್ತೆ ಅಂತಾನೆ ಹೇಳ್ಬಹುದು. ಇಲ್ಲಿ ಕುಂಭರಾಶಿಯವರಿಗೆ ಶನಿಯ ಕೃಪೆಯೂ ಇದೆ, ಹಾಗೆ ಶುಕ್ರನ ಕೃಪೆಯೂ ಇದೆ. ಇಬ್ಬರ ಕೃಪೆಯಿಂದ ಆ ಕುಂಭರಾಶಿಯವರಿಗೆ ವ್ಯಾಪಾರ ವ್ಯವಹಾರ ಕೆಲಸದಲ್ಲಿ ಒಳ್ಳೆಯ ಪ್ರಗತಿಯನ್ನ ಸಾಧಿಸ್ತೀರಾ. ನೀವು ಬಯಸಿದ ಸ್ಥಾನವನ್ನ ಪಡಿತೀರಾ. ನಿಮ್ಮ ಆದಾಯ ಹೆಚ್ಚಳವಾಗುತ್ತೆ. ಕುಂಭರಾಶಿಯವರ ಆರ್ಥಿಕ ಪರಿಸ್ಥಿತಿ ಕೂಡ ಈ ಸಮಯದಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಆರಂಭ ಆಗಿದೆ, ಬಹಳ ಚೆನ್ನಾಗಿದೆ ಅಂತಾನೆ ಹೇಳಬಹುದು. ನೋಡಿ, ಈ ಮೂರು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಶುಕ್ರ ಸಂಚಾರ ಆಗ್ತಾ ಇರೋದ್ರಿಂದ, ಮೂರು ರಾಶಿಯಲ್ಲಿ ಶುಕ್ರ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಬದುಕನ್ನೇ ಬದಲಾವಣೆ ಮಾಡ್ತಾನೆ ಆ ಶುಕ್ರ. ಹೆಚ್ಚಿನದಾಗಿ ಸುಖ ಸಂತೋಷಗಳಿಂದ ತುಂಬಿರುತ್ತೆ ಈ ಮೂರು ರಾಶಿಯವರ ಜೀವನ ಅಂತಾನೆ ಹೇಳ್ಬಹುದು. ವೃಷಭ ರಾಶಿ, ಸಿಂಹ ರಾಶಿ ಹಾಗೆ ಕುಂಭರಾಶಿಯವರ ಬಗ್ಗೆ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.